ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಬುಧವಾರ ಬೆಳಗ್ಗೆನೇ ತಿಂಡಿ ಅಡುಗೆ ಎಲ್ಲ ಮಾಡಿಬಿಡೋಣ ಅಂದ್ಕೊಂಡು ಫಸ್ಟು ತಿಂಡಿ ಮಾಡಿದೆ. ತಿಂಡಿ ಮಾಡಾದಮೇಲೆ ಅಡುಗೆನೂ ಸಹ ಆಯಿತು. ಹಾಗಾದಮೇಲೆ ಬದನೆಕಾಯಿ ಎಲ್ಲ ತೊಗೊಂಡು ಬಂದಿದ್ದರು, 2 ದಿನ ಆಗಿತ್ತು ತೊಗೊಂಡು ಬಂದು, ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೋಡೋಣ ಬದನೆಕಾಯಿ ಸುಟ್ಟು ಬದನೆಕಾಯಿ ಗೊಜ್ಜಾರ ಮಾಡೋಣ ಅಂತಂದ್ಬಿಟ್ಟು ಬಜ್ಜಿ ಅಥವಾ ಗೊಜ್ಜು ಅಥವಾ ಚಟ್ನಿ ಅಂತ ಏನು ಬೇಕಾದರೂ ಅನ್ಬೋದು, ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ಅದನ್ನು ಮಾಡೋಣ ಅಂತ ಗ್ಯಾಸ್ ಹಚ್ಚಿ ಅದನ್ನು ಸುಡಲಿಕ್ಕೆ ಇಟ್ಟಿದ್ದೀನಿ. ಹೌದು, ಗ್ಯಾಸಲ್ಲಿ ಬದನೆಕಾಯಿ ಸುಡಬಾರ್ದು, ಸುಟ್ಟರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದರೆ ಏನು ಮಾಡಲಿಕ್ಕಾಗೋದಿಲ್ಲ, ಕೆಂಡ ಇಲ್ಲ, ಕಾಯಿ ಮೊಟ್ಟೆನೂ ಸಹ ಇಲ್ಲ, ಹಾಗಾಗಿ ಗ್ಯಾಸಲ್ಲೇ ಅದನ್ನು ಸುಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ದಿನ ಇಟ್ಟುಬಿಟ್ರೆ ಎಲ್ಲ ಬೀಜ ಆಗಿಬಿಟ್ರೆ ತಿನ್ನಲಿಕ್ಕೂ ಆಗೋದಿಲ್ಲ, ಸುಮ್ಮನೆ ವೇಸ್ಟಾಗಿ ಆಚೆ ಬಿಸಾಕಬೇಕಾಗತ್ತೆ ಅಂತ. ಹಾಗೆಯೇ ಪಾತ್ರೆಗಳೆಲ್ಲ ತೊಳೆದಿಟ್ಟಿದ್ದೆ ಎಲ್ಲನೂ ನೀಟಾಗಿ ಜೋಡಿಸ್ಕೊಂಬಿಡೋಣ ಅಂತ. ಬೆಳಗಿನ ತಿಂಡಿನೂ ಆಗಿದೆ, ಮಧ್ಯಾಹ್ನದ ಅಡುಗೆನೂ ಆಗಿದೆ, ಮತ್ತೆ ಸಂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಮನೆಯವರು ಕೇಳಲಿಲ್ಲ, ಬೇಕೇ ಬೇಕಂತ ಹಠ ಮಾಡ್ಕೊಂಡು ಕೂತ್ಕೊಂಡ್ರು. ಇನ್ನೇನು ಮಾಡೋದು ಅಂದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ನಲ್ವ, ಎಲ್ಲನೂ ಜೋಡಿಸ್ಬಿಡೋಣ ಆ ಬದನೆಕಾಯಿ ಎಲ್ಲ ಸುಡೋ ತನಕ. ಸ್ವಲ್ಪ ಬಟ್ಟೆಗಳಿದೆ, ಬಟ್ಟೆಗಳನ್ನು ನಾನು ಮಡಚಿಟ್ಬಿಡೋಣ, ಸ್ವಲ್ಪ ಅಲ್ಪ ಸ್ವಲ್ಪ ಎಲ್ಲ ಕೆಲಸನೂ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸುಟ್ಟ ಬದನೆಕಾಯಿ ಗೊಜ್ಜನ್ನ ಸುಮಾರು ವಿಧದಲ್ಲಿ ಮಾಡ್ತಾರೆ. ಕೆಲವರು ನೀರಲ್ಲಿ ಬೇಯಿಸಿ ಮಾಡ್ತಾರೆ, ಇನ್ನು ಕೆಲವರು ಅದನ್ನು ರುಬ್ಬಿ ಕಲ್ಲಲ್ಲಿ ರುಬ್ಬಿ ಮಾಡೋದು. ನಾವು ಕಿವುಚಿ ಮಾಡ್ತೀವಿ, ಕಲ್ಲಲ್ಲಿ ರುಬ್ಬೋದಿಲ್ಲ. ಮಿಕ್ಸಿಗಂತೂ ಹಾಕಲೇಬಾರ್ದು, ಟೇಸ್ಟೇ ಇರೋದಿಲ್ಲ, ಒಂದು ಚೂರು ಸಹ ರುಚಿ ಕೊಡೋದಿಲ್ಲ. ಇನ್ನು ಪಾತ್ರೆಗಳನ್ನು ಎಲ್ಲನೂ ನೀರೆಲ್ಲ ಸೋರೋದ್ಮೇಲೆ ನೀಟಾಗಿ ಎಲ್ಲನೂ ಜೋಡಿಸ್ಕೊಂಡ್ಬಿಡ್ತೀನಿ. ಇಲ್ಲ ಅಂತಂದರೆ ಅಲ್ಲಿದ್ದು ಅಲ್ಲೇ ಇರುತ್ತೆ. ಜೊತೆಗೆ ನಮಗೆ ಬೇಕು ಅಂದದ ಪಾತ್ರೆಗಳು ಕೈ ಸಿಕ್ಕಲಿಲ್ಲ ಅಂದರೆ ಪಾತ್ರೆಗಳು ಸೌಂಡ್ ಜಾಸ್ತಿ ಆಗುತ್ತೆ. ಹಾಗೆಯೇ ಕೆಳಗಡೆ ಎಲ್ಲ ಬೀಳ್ತು ಅಂತಂದರೆ ಪಾತ್ರೆಗಳು ಸಹ ಹಾಳಾಗುತ್ತೆ. ಮನೆಯಲ್ಲಿ ಪಾತ್ರೆಗಳು ಕೆಳಗಡೆ ಬೀಳಬಾರ್ದು, ಜಗಳ ಕದನಗಳಾಗುತ್ತೆ, ಸೌಂಡ್ ಆಗಬಾರ್ದು ಮನೆಯಲ್ಲಿ ಪಾತ್ರೆಗಳು ಸೌಂಡು ಅಂತ ಹೇಳ್ತಾರೆ. ಅದೆಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ, ಹಿರಿಯರು ಹೇಳೋದಂಥ ಮಾತು. ಹಾಗೆ ನೋಡ್ತಾ ಇರ್ಬೋದು, ಬದನೆಕಾಯಿಯನ್ನು ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚಿದ್ದೀನಿ, ಸ್ವಲ್ಪ ತೂತು ಮಾಡಿದ್ದೀನಿ, ಇಲ್ಲಾಂದರೆ ಬಡ್ಡಂತ ಸಿಡಿಯೋ ಜಾಸ್ತಿ. ಅದರಲ್ಲಿರೋ ಬೆಂಕಿಗೆ ಇಟ್ಟ ತಕ್ಷಣ ಒಳಗಡೆ ಒಂದು ಹೇರ್ ಫಾರ್ಮ್ ಆಗುತ್ತಲ್ವ, ಅದೆಲ್ಲ ಹೊರಗಡೆ ಬರಬೇಕು ಅಂತಂದರೆ ಒಂದು ಸ್ವಲ್ಪ ಒಂದು 2-3 ಕಡೆ ತೂತ ಮಾಡಿಬಿಟ್ಟು ಒಲೆ ಮೇಲೆ ಇಟ್ಟು ಚೆನ್ನಾಗಿ ಬೇಯುತ್ತೆ. ಹಾಗೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೆ, ಅದನ್ನೆಲ್ಲ ಬಿಡಿಸಿ ಇಟ್ಕೊಂಬಿಡೋಣ ಅಂತಂತ ಎಲ್ಲ ಕೆಲಸನೂ ಮುಗಿಸ್ಕೊಳ್ತಾ ಇದ್ದೀನಿ. ಇವತ್ತು ಪ್ರತಿಯೊಬ್ಬ ಮನುಷ್ಯನಲ್ಲೂ ಯಾವ ವಿಷಯದ ಬಗ್ಗೆ ಮಾತಾಡೋಣ ಹೇಳಿ, ಏನಾದರೂ ಒಂದು ಮಾತಾಡಲೇಬೇಕು. ಯಾಕೆಂದರೆ ಸಮಾಜದಲ್ಲಿ ನಾವು ಹೇಗಿದ್ರೂ ಕಷ್ಟ, ಹೇಗಿಲ್ಲದಿದ್ರೂ ಕಷ್ಟ. ಮಾತಾಡಿದ್ರೆ ಮಾತಾಡಲಿಲ್ಲ ಅಂತಾರೆ, ಮಾತಾಡಿದ್ರೆ ಜಾಸ್ತಿ ಆಯಿತು ಅಂತಾರೆ. ಏನಾದರೂ ಒಂದು ಕಂಟೆಂಟ್ ಕೊಡೋಣ ಅಂತ ನನಗೆ ಸಾಮಾನ್ಯವಾಗಿ ನನ್ನ ಅನುಭವದ ಮಾತುಗಳನ್ನೇ ತುಂಬಾ ಹೇಳೋದು. ಹೌದು, ನನ್ನ ಜೀವನದಲ್ಲಿ ಇನ್ನೂ ಒಂದು ಜನ್ಮಕ್ಕಾಗುವಷ್ಟು ಅನುಭವನ ನಾನು ಪಡ್ಕೊಂಡ್ಬಿಟ್ಟಿದ್ದೀನಿ. ಇವತ್ತೆಲ್ಲರೂ ಅವ್ರಿಗಾದ ಅನುಭವಗಳನ್ನ ನನಗೆ ಹೀಗಾಯಿತು ಹಾಗಾಯಿತು ಅಂತ ಹೇಳಿದ್ರೆ ನಾನು ಅಂದ್ಕೊಳ್ತೀನಿ, ಈ ಥರ ಅನುಭವನ ನಾವು ಆ ವಯಸ್ಸಲ್ಲಿ ಅನುಭವಿಸ್ಬಿಟ್ಟಿದ್ವಲ್ಲ ಅಂತ ಅನಿಸುತ್ತೆ. ಯಾಕೆ ಗೊತ್ತಾ, ಆ ಥರ ನೋವುಗಳನ್ನ ನಾವು ಅನುಭವಿಸಿರೋದು ಸಾಮಾನ್ಯವಾಗಿ ನಿಮಗೆ ಗೊತ್ತಿರುತ್ತೆ. ತಂದೆ ತಾಯಿ ಇಲ್ದಿರೋ ಮಕ್ಕಳು ಇನ್ನೊಬ್ಬರು ಕೈ ಕೆಳಗಡೆ ಬಿದ್ದರೆ ಜಗತ್ತಲ್ಲಿ ಏನೇನು ಇರುತ್ತೋ ಅದನ್ನೆಲ್ಲ ನಮ್ಮ ತಲೆ ಮೇಲೆ ಬಂದು ಕೂತ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು ಅಲ್ವಾ? ಹಾಗಾಗಿ ನಾನು ಹೇಳ್ತಾ ಇರೋದು, ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಅನುಭವದ ಮುಂದೆ ಏನೂ ಇರಲ್ಲ. ಅದು ಒಳ್ಳೆಯದಾಗಿರಲಿ ಕೆಟ್ಟದಾಗಿರಲಿ, ಆ ಅನುಭವ ಪಡ್ಕೊಂಡಿರೋವನೇ ಮಹಾನ್ ಭಾವಿ ಅಂತಲೇ ಹೇಳ್ಬೋದು, ಪುಣ್ಯವಂತ ಅಂತಲೇ ಹೇಳ್ಬೋದು. ಅನುಭವವೇ ಇಲ್ಲದೆ ಪುಸ್ತಕವನ್ನು ಓದಿ, ನಮ್ಮ ಟಿವಿಯನ್ನು ನೋಡಿ, ಪೇಪರನ್ನು ಓದಿ, ಯಾರ್ದೋ ಬಾಯಲ್ಲಿ ಕೇಳ್ತಕ್ಕಂಥ ಮಾತು ಅಷ್ಟು ರಸಭರಿತವಾಗಿರೋದಿಲ್ಲ ಅಂತ ಹೇಳ್ತೀವಿ, ಫಲವತ್ತತೆಯಿಂದಿರೋದಿಲ್ಲ, ಮಾತಲ್ಲಿ ಒಂದು ಏನಂತ ಹೇಳ್ತೀವಿ, ಗಟ್ಟಿತನ ಇರೋದಿಲ್ಲ. ಅದೇ ನಾವು ಅನುಭವಿಸಿ ಆ ನೋವನ್ನು, ಒಳ್ಳೆಯದಾಗಿರಲಿ ಕೆಟ್ಟದಾಗಿರಲಿ, ಆ ಅನುಭವದಿಂದ ನಾವು ಹೇಳಿದ್ರೆ ಆ ಮಾತಲ್ಲಿ ಒಂದು ಗಟ್ಟಿತನ ಇರುತ್ತೆ ಅಂತಲೇ ಹೇಳ್ಬೋದು. ಜೀವನದಲ್ಲಿ ಬಂದದ್ದೆಲ್ಲ ಬರಲಿ, ಭಗವಂತನ ದಯೆ ಇರಲಿ ಅಂತನ್ನೋರು ಎಷ್ಟು ಜನ ಇದ್ದೀರಾ? 100ರಲ್ಲಿ ಒಂದು 5% ಇದ್ದೀರಾ ಬಂದದ್ದೆಲ್ಲ ಬರಲಿ, ಭಗವಂತ ದಯೆ ಇರಲಿ ಅಂತ? ಖಂಡಿತ ಯಾರು ಅನ್ನೋದಿಲ್ಲ. ಯಾಕೆಂದರೆ ನಮ್ಮ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ. ನಾನು ಮಾಡೋದು ತಪ್ಪಿದ್ರೂ ಸಹ ನಮ್ಮದೇನು ತಪ್ಪಿಲ್ಲ ಅಂತ ವಾದಿಸೋರೇ ಇರೋದು ಹೊರತು ನಾನು ತಪ್ಪು ಮಾಡಿದೆ ಅದಕ್ಕೆ ನನಗೆ ಈ ಶಿಕ್ಷೆ ಆಗಿದೆ ಅಂತ ಯಾರೂ ಹೇಳೋರಿಲ್ಲ. ಬಂದದ್ದು ಬರಲಿ, ಭಗವಂತನ ದಯೆ ಇರಲಿ ಅಂತ ಯಾರೂ ಕೇಳೋರಿಲ್ಲ. ಭಗವಂತನ ನಾವೇ ಹುಡ್ಕೊಂಡು ಹೋಗ್ಬಿಟ್ಟು ಅವ್ರ ಹತ್ರ ಅವ್ರು ಎಲ್ಲಿ ಕಂಡುಬಿಡ್ತಾರೆ ಅಲ್ಲೇ ಕೂತ್ಕೊಂಡ್ಬಿಡೋಣ ಹೋಗ್ಬಿಟ್ಟು ಅನ್ನೋ ಸ್ಟೇಜಲ್ಲಿ ನಾವಿದ್ದೀವಿ, ಆಯಿತಾ? ಇವತ್ತು ಜನಗಳಿಗಿಂತ ಸಂಬಂಧಗಳಿಗಿಂತ ಮೊಬೈಲ್ ಅನ್ನೋದು ತುಂಬ ಮನುಷ್ಯನಿಗೆ ಎಷ್ಟು ಹತ್ರವಾಗಿದೆ ಅಂತಂದರೆ ಎಲ್ಲ ಸಂಬಂಧಗಳನ್ನು ದೂರ ಮಾಡೋಷ್ಟು ಶಕ್ತಿ ಆ ಮೊಬೈಲ್ಗಿದೆ. ಅಣ್ಣ, ತಮ್ಮ, ಅಕ್ಕ, ತಂಗಿ, ತಂದೆ, ತಾಯಿ, TV, ಆಮೇಲೆ ಫಿಲಮ್ ಥಿಯೇಟರು, ಫಿಲಮ್ಗಳು ಎಲ್ಲನೂ ದೂರ ಮಾಡಿದೆ, ನಾಟಕಗಳು ಎಲ್ಲನೂ ದೂರ ಮಾಡಿದೆ. ಯೋಚನೆ ಮಾಡ್ತಾ ಬನ್ನಿ, ಆ ಮೊಬೈಲು ಮನುಷ್ಯನಿಗೆ ಎಷ್ಟು ಅಡಿಕ್ಟ್ ಆಗಿದೆ ಅಂದರೆ ಹೆಂಡ್ತಿನ ಮಕ್ಕಳು ಯಾರು 24 ಗಂಟೆ ಇರೋದಿಲ್ಲ. ಅವ್ರ ಮನಸ್ಸಲ್ಲೇ ಆಗಲಿ ಅವ್ರ ಜೊತೆಯಲ್ಲೇ ಆಗಲಿ 24 ಗಂಟೆ ಹೆಂಡ್ತಿಗಿಂತ ಹೆಚ್ಚಾಗಿರೋದು ಯಾವಾಗಲೂ ಮೊಬೈಲೇ ಅಂತಲೇ ಹೇಳ್ಬೋದು. ತನಗೆ ಹೊಟ್ಟೆಗೆ ಊಟ ಇಲ್ಲ ಅಂತಂದ್ರೂ ಅದ್ರ ಹೊಟ್ಟೆಗೆ ಊಟ ತುಂಬಿಸ್ಬೇಕು ಅಂದರೆ ತಿಂಗ್ಳಿಗೊಂದ್ಸಲಿ ಕರೆನ್ಸಿ ಹಾಕಿಸ್ಲೇಬೇಕಲ್ವ? ಹಾಕಿಸ್ಲಿಲ್ಲ ಅಂದರೆ ಏನೋ ಕಳ್ಕೊಂಡಂಗೆ. ಆ ಕರೆನ್ಸಿ ಹಾಕ್ಸೋ ತನಕ ಮನೆಯಲ್ಲಿ ಜಗಳವೋ ಜಗಳ, ಮಕ್ಕಳಂತ ಅಮ್ಮಂದಿರ ಜೊತೆಯಲ್ಲಿ, ಹೆಂಡ್ತಿ ಗಂಡನ ಜೊತೆನ ಜಗಳ ಆಡೋದು, ಹೌದಲ್ವ? ಆದರೆ ನಾನು ಹೇಳೋದು ಇಷ್ಟೇ ಸ್ನೇಹಿತರೆ, ಜೀವನದಲ್ಲಿ ಬಂದದ್ದೆಲ್ಲ ಬರಲಿ, ಭಗವಂತನ ದಯೆ ಇರಲಿ ಅನ್ನೋ ಕಾಲ ಮುಗಿದೋಯ್ತು. ಜೀವನದಲ್ಲಿ ಏನೇ ಆಗಬೇಕಾದ್ರೂ ಫಸ್ಟು ಆಲೋಚನೆ ಮಾಡಿ, ಪ್ರತಿಯೊಂದಕ್ಕೂ ಉತ್ತರ ಸಿಕ್ಕೇ ಸಿಗುತ್ತೆ. ಆಲೋಚನೆ ಮಾಡ್ದೇನ ಹೆಜ್ಜೆ ಇಡ್ತು ಅಂತಂದರೆ ಅದ್ರ ಪ್ರತಿಫಲನ ನಾವೇ ಊಟ ಮಾಡಬೇಕು. ಆವತ್ತೊಂದು ದಿವಸದಲ್ಲಿ ಕಷ್ಟ ಸುಖನ ಮಾವಂದಿರು, ಅಜ್ಜ ಅಜ್ಜಿ ಜೊತೆಯಲ್ಲಿ, ತಂದೆ ತಾಯಿ ಜೊತೆಯಲ್ಲಿ ಹಂಚ್ಕೋಬೋದಾಗಿತ್ತು. ಆದರೆ ಇವತ್ತೊಂದು ದಿವಸದಲ್ಲಿ ಯಾರ ಜೊತೆನೂ ಹಂಚ್ಕೊಳ್ಳೋಕ್ಕಾಗೋದಿಲ್ಲ. ಯಾಕಂದರೆ ನಾನು ಆಗಲೇ ಹೇಳಿದ್ನಲ್ವ, ಮೊಬೈಲ್ ಎಲ್ಲರಿಗೂ ಸಂಬಂಧಗಳ ಮೇಲೆ ನಂಬಿಕೆನೇ ಕಡಿಮೆ ಆಗಿಬಿಟ್ಟಿದೆ, ಅದ್ರ ಬೆಲೆನೂ ಸಹ ಕಡಿಮೆ ಆಗಿದೆ. ಏನೋ ಒಂದು ರೀತಿ ಹುಟ್ಟಿದಬ್ಬ ಶುಭಾಶಯಗಳು ಅಂತಂದರೆ ಮನೆಗೆ ಹೋಗಿ ಅವ್ರ ಮನೆಗೆ ವಿಶ್ ಮಾಡ್ತಿದ್ದಿದ್ದೇನೋ, ಅವ್ರ ಕಾಲು ನಮಸ್ಕಾರ ಮಾಡ್ಕೊಬತ್ತಿದ್ದೇನೋ, ನಮ್ಮ ಕೈಲಾಗಿದ್ದ ಗಿಫ್ಟ್ ತೊಗೊಂಡೋಗಿ ಕೊಡ್ತಾ ಇದ್ದಿದ್ದೇನೋ. ಇವತ್ತು ಒಂದು ಸ್ಟೇಟಸ್ ಹಾಕ್ಬಿಟ್ಟು ಸುಮ್ಮನೆ ಹಾಕ್ತಾರೆ, ಒಂದು ಫೋನ್ ಮಾಡಿಬಿಟ್ಟು ಹ್ಯಾಪಿ ಬರ್ಡೇ ಅಂತ ಹೇಳ್ತಾರೆ, ವೆಡ್ಡಿಂಗ್ ಆ್ಯನಿವರ್ಸರಿ ಅಂತಲೇ ಹೇಳ್ತಾರೆ, ಮುಗ್ದೋಯ್ತಾ. ಅದಕ್ಕೆ ಅದೇ ಆವತ್ತಿನ ದಿನದಲ್ಲಿ ಹೇಗಿತ್ತಂದರೆ ಹತ್ರ ಹೋಗಿ ಮಾತಾಡಿ ಆ ಒಂದು ಗಿಫ್ಟ್ ಕೊಟ್ಟು ಜೊತೆಯಲ್ಲಿ ಕೂತು ಊಟ ಮಾಡ್ತಿದ್ದಾಗ ಆ ಸಂಬಂಧಗಳೇ ಬೇರೆ. ಆಗು ಹೋಗುಗಳನ್ನ ಹೇಳ್ಕೊಳ್ತಾಯಿದ್ರು, ಅನುಭವಗಳನ್ನ ಹೇಳ್ತಾಯಿದ್ರು, ದಾರಿನ ಈ ಥರ ಅಲ್ಲ ಈ ಥರ ದಾರಿಗೆ ಹೋಗಿ ಅಂತ ಹೇಳ್ಕೊಡ್ತಾಯಿದ್ರು. ದೊಡ್ಡವರಾಗಿರಲಿ ಚಿಕ್ಕವರಾಗಿರಲಿ ಆ ಸಂಬಂಧಗಳು ಯಾವ ರೀತಿ ಅಂದರೆ ಒಂಟಿತನ ಕಾಡಿಸ್ತಾ ಇರಲಿಲ್ಲ. ಇವತ್ತೆಲ್ಲ ಇಂಡಿಪೆಂಡೆಂಟ್ ಆಗಿ ಇರಬೇಕು ಅಂತ ಹೇಳ್ತಾರೆ ಅಲ್ವಾ? ಇಂಡಿಪೆಂಡೆಂಟ್ ಆಗಿದ್ದರೆ ಅನುಭವ ಎಲ್ಲಿ ಬರುತ್ತೆ? ಅವಮಾನಗಳೇ ಬರೋದು, ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ ಎಷ್ಟೋ ಜನಕ್ಕೆ. ಒಬ್ಬರೇ ಸಿಂಗಲ್ ಆಗಿರೋರು ನೋಡಿ ಒಂದು ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗ್ಬಿಟ್ಟಿರ್ತಾರೆ. ಅವರು ಕೋಪ ಬಂದ್ರೂ ತಡ್ಕೊಳಕ್ಕಾಗಲ್ಲ, ಸಂತೋಷ ಬಂದ್ರೂ ತಡ್ಕೊಳಕ್ಕಾಗೋದಿಲ್ಲ. ಒಂದು ರೀತಿ ಯಾವಾಗಲೂ ಮುಖದಲ್ಲಿ ನಗು ಅನ್ನೋದೇ ಇರೋಲ್ಲ, ಮಂಕಾಗಿರ್ತಾರೆ. ಅಪರೂಪದಲ್ಲಿ ಅಪರೂಪ. ಆ ಥರ ಒಂಟಿಯಾಗಿದ್ರೂ ಖುಷಿಯಾಗಿರೋರು ತುಂಬ ಅಪರೂಪ. ಅದೇ ನೀವು ತುಂಬುದ ಮನೆಯಲ್ಲಿ ಜಾಯಿಂಟ್ ಫ್ಯಾಮಿಲಿಗಳಲ್ಲಿ ಎಲ್ಲರ ಜೊತೆ ಬೆರೆಯೋರು, ಎಲ್ಲರನ್ನೂ ಮಾತಾಡ್ಸೋರು ನೋಡಿ, ಯಾವಾಗಲೂ ಅವ್ರ ಮುಖದಲ್ಲಿ ಏನೋ ಒಂದು ನಗು ಕಾಣ್ತಾ ಇರುತ್ತೆ. ಅವ್ರ ಮುಖದಲ್ಲಿ ಯಾವಾಗಲೂ ಮುಖದಲ್ಲಿ ನಗು ಯಾವಾಗಲೂ ಇರುತ್ತೆ ಅಂತಲೇ ಹೇಳ್ಬೋದು. ಜೀವನದಲ್ಲಿ ಅನುಭವ ಪಡೆಯೋದು ನಾವಾಗಿ ನಾವು ಅನುಭವ ಪಡೆಯೋದಲ್ಲ, ಪ್ರತಿಯೊಂದು ಕ್ಷಣನೂ ನಾವು ಎಂಜಾಯ್ ಮಾಡಬೇಕು. ಪ್ರತಿಯೊಂದು ಕ್ಷಣನೂ ನಾವು ತಿದ್ದಿ ತೀಡ್ದ ಹಾಗೆ ಅದನ್ನು ಅನುಭವಿಸ್ಕೊಳ್ತಾ ಹೋಗಬೇಕು. ತಪ್ಪೆಲ್ಲಾಯಿತು, ಸರಿ ಎಲ್ಲಾಯಿತು, ವಾದ ವಿವಾದಗಳು ಮಾಡಬೇಕಾ ಮಾಡಬಾರ್ದಾ? ವಾದ ಮಾಡಿದ್ರೆ ಕೆಲವೊಂದುಗಳನ್ನ ಕಳ್ಕೊಬೇಕಾಗತ್ತೆ, ಮಾಡದೆ ಹೋದ್ರೂ ಕಳ್ಕೊಬೇಕಾಗುತ್ತೆ. ಎಲ್ಲಿ ವಾದ ಮಾಡಬೇಕು, ಎಲ್ಲಿ ಬಿಡಬೇಕು, ಎಲ್ಲಿ ಬೇಕು ಅನ್ಬೇಕು, ಎಲ್ಲೂ ಬೇಡ ಅನ್ಬೇಕು, ಎಲ್ಲೂ ಸೈಲೆಂಟಾಗಿರಬೇಕು, ಎಲ್ಲಿ ಮಾತಾಡಬೇಕು ಅನ್ನೋದನ್ನು ಮನುಷ್ಯ ತಿಳ್ಕೊಂಬಿಡ್ತು ಅಂತಂದರೆ ಅವನಷ್ಟು ಪುಣ್ಯವಂತ ಯಾರೂ ಇಲ್ಲ, ಜಗತ್ತನ್ನು ಅವನಷ್ಟು ಗೆಲ್ಲೋರು ಯಾರೂ ಇಲ್ಲ, ಜಗತ್ತಲ್ಲಿ ತಾನೇ ಮುಂದು ಅಂತ ಬರ್ತಾನೆ. ಈ ಮಾತಿದೆಯಲ್ಲ, ಅದನ್ನು ಫಸ್ಟು ನಾವು ಎಂಥ ಮೇಧಾವಿಯಾದ್ರೂ ನಾವು ಕಲಿಯೋಕ್ಕಾಗಲ್ಲ ರೀ. ದಿನ ಬೆಳಗಾದರೆ ಪ್ರತಿ ಕ್ಷಣ ಕ್ಷಣನೂ ನಾವು ಕಲಿತಾ ಇರ್ತೀವಿ. ಕಲ್ತಿರೋರು ಯಾರೂ ಜಗತ್ತಲ್ಲಿಲ್ಲ. ಮಾತು ಎಲ್ಲಿ ಹಾಡಬೇಕು ಅಲ್ಲಿ ಆಡಬೇಕು, ಎಲ್ಲಿ ಬಿಡಬೇಕು ಬಿಡಬೇಕು, ಎಲ್ಲಿ ಮಾತೇ ಇಲ್ಲಿ ಮೌನವಾಗಿರಬೇಕು ಅಲ್ಲಿ ಮೌನವಾಗಿರ್ಬೇಕಾಗತ್ತೆ. ಕೆಲವೊಂದು ಕಡೆ ಮಾತಾಡಲಿಲ್ಲ ಅಂದರೆ ಆಗೋದೇ ಇಲ್ಲ, ಕೆಲವೊಂದು ಕಡೆ ಮಾತಾಡಿದ್ರೆ ಕೆಲಸನೇ ಹದಗೆಟ್ಟೋಗುತ್ತೆ ಅಂತಲೇ ಹೇಳ್ತೀನಿ. ಆ ರೀತಿ ಇವತ್ತೊಂದು ದಿವಸದಲ್ಲಿ ಸಂಬಂಧಗಳ ಬೆಲೆ ಅನುಭವ ಅನ್ನೋದಕ್ಕಿಂತ ಹೆಚ್ಚಾಗಿ ಏನೇ ಆಗಲಿ, ಒಂದು ದನ ಕಟ್ತೀಯಾ, ನಾ TV ನೋಡಿದ್ದೀನಿ, ಮೊಬೈಲ್ ನೋಡೋದಿದ್ದೀನಿ, ಮೊಬೈಲಲ್ಲಿ ಒಂದು ಹಸುಗಳು ಕಟ್ಟೋದು ನೋಡಪ್ಪ, ಮಾಡಪ್ಪ, ಹೋಗೋ, ಅವ್ರ ಮೇಲೆ 4 ಹಸು ಕಟ್ಟಿದ್ದಾರೆ ಕಣೋ, ಒಂದು 4 ದಿವಸ ಇದ್ದು ಅದರ ಅನುಭವ ಏನು ಅಂತ ಪಡ್ಕೊಂಬಾರು ಅಂತ ಒಂದು 6 ತಿಂಗಳು ವರ್ಷ ಕಂಡೋರ್ ಮನೇಲಿ ಬಿಡ್ತಿದ್ರು, ಬುದ್ಧಿ ಕಲೀಲಿ ಮಕ್ಕಳು ಅಂತ. ಇವತ್ತಿನ ದಿವಸದಲ್ಲಿ ಹಾಗಲ್ಲ, ಮೊಬೈಲಲ್ಲಿ ನೋಡ್ಕೊಂಬಿಟ್ಟಿದ್ದೀನಿಯಪ್ಪ, ಹಸು ಹಿಂಗೆ ಕರು ಹಾಕುತ್ತೆ, ಹಸು ಇಷ್ಟು ಲೀಟ್ರ್ ಹಾಲು ಕರೀತದೆ, ಹಸು ಹಿಂಗಾಗುತ್ತೆ ಹಂಗಾಗುತ್ತೆ ಅಂತ. ಆದರೆ ಹಸು ಹೆಂಗೆ ಅಂತ ಕೈ ಮುಟ್ಟಿದ ಅನುಭವ ಇದೆಯಾ ಅವ್ರಿಗೆ? ಇರಲ್ಲ. ಅದಕ್ಕೆ ಹೇಳೋದು, ಅನುಭವಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಮನುಷ್ಯನಿಗೆ. ಪ್ರತಿಯೊಬ್ಬರು ಜೀವನದಲ್ಲೂ ಅಷ್ಟೇ, ಕಷ್ಟ ಆಗಲಿ ಸುಖ ಆಗಲಿ, ಒಳ್ಳೆಯದಾಗಲಿ ಕೆಟ್ಟದಾಗಲಿ ಅನುಭವಿಸಿ ಅನುಭವಿಸಿ. ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಹತ್ರ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ.
ಜೀವನದ ಅನುಭವ ಇವತ್ತು ದೊಡ್ಡದಾಗಿ ಕಾಣಿಸಿದ್ದು ನಾಳೆ ಆಫ್ಟರ್ ಆಲ್ ಇಷ್ಟಕ್ಕೆ ನಾನು ಇಷ್ಟೆಲ್ಲ ಮಾತಾಡೋದನ್ನ, ಇದೊಂದು ಸಣ್ಣ ಸಿಲ್ಲಿ ವಿಷಯಕ್ಕೆ ನಾನು ದೂರ ಮಾಡ್ಕೊಂಡ, ಈ ಸಿಲ್ಲಿ ವಿಷಯಕ್ಕೆ ನಾನು ಅವಳನ್ನು ಕಳ್ಕೊಂಡ, ಇದೊಂದು ಸಿಲ್ಲಿ ವಿಚಾರಕ್ಕೆ ನಾನು ಇಷ್ಟೆಲ್ಲ ಯೋಚನೆ ಮಾಡಿದ್ದ ಅಂತ ಅನಿಸುತ್ತೆ. ಆದರೆ ಆ ಕ್ಷಣಕ್ಕೆ ಅದು ಬೆಟ್ಟ ಬೆಟ್ಟದ ಥರ ಇರುತ್ತೆ. ಅದೇ ಸ್ವಲ್ಪ ದಿನ ಆದಮೇಲೆ ಅದೇನೂ ಅಲ್ಲ, ಕಾಲು ಕಸಕ್ಕಿಂತನೂ ಕಡೆ ಅಂತ ಅನ್ಬೋದು, ಕಸಾನ ಒಂದು ಕಷ್ಟ ಅಂತ ಅನ್ನೋದು. ಹಾಗೆಯೇ ಹೇಳೋದು, ಪ್ರತಿಯೊಂದನ್ನು ಅನುಭವಿಸಿ ಒಂದು ಸ್ವಲ್ಪ ತಾಳ್ಮೆ. ಮನುಷ್ಯನಿಗೆ ತಾಳ್ಮೆ ಇಲ್ಲ ಅಂದರೆ ಬದುಕೋದು ತುಂಬ ಕಷ್ಟ. ಸ್ನೇಹನೂ ಉಳಿಯಲ್ಲ, ಸಂಬಂಧಗಳು ಉಳಿಯಲ್ಲ. ಅಷ್ಟೆಲ್ಲ ಯಾಕೆ, ನಮ್ಮನ್ನೇ ನಾವು ಉಳಿಸ್ಕೊಳಕ್ಕಾಗೋದಿಲ್ಲ, ನಮ್ಮನ್ನೇ ನಾವು ನಂಬೋಕ್ಕಾಗಲ್ಲ, ನಮ್ಮ ಮನಸ್ಸಿಗೆ ನಾವು ಖುಷಿ ಕೊಡೋಕ್ಕಾಗೋದಿಲ್ಲ. ಸ್ವಲ್ಪ ತಾಳ್ಮೆ ಬಿಟ್ಟಾಕ್ಬಿಡಿ ಯಾವಾಗ ಕಡೆ ಅಂದ್ರೆ ಹೈ ಬಿಟ್ಟಾಕು, ಅವ್ನು ಬೈದ ಬಿಟ್ಟಾಕು. ಯಾರ್ದೋ ಮಾತನ್ನು ಕೇಳಿ ಯಾರೋ ನಾಲ್ಕು ಜನ ಅಂತಾರೆ, ನನ್ನ ಅವನ ಎದುರುಗಡೆ ಬೈದ್ಬಿಟ್ಟ, ಲೋ ನಿನ್ನನ್ನು ಬೈದ್ನಲ್ಲ, ನಿಮ್ಗೆ ಸ್ವಲ್ಪ ನಮ್ಮ ಮಾನ ಮರ್ಯಾದಿಲ್ವ, ತಿರುಗಿಸಿ ಮಾತಾಡತ್ತಾನೆ, ತಿರುಗಿಸಿ ನಾವು ಬಿಡತ್ತಾನೆ ಅನ್ನೋದೆಲ್ಲ ಹೇಳ್ಕೊಡೋರು ಇರ್ತಾರೆ. ಅವರ ಮಾತನ್ನು ಕೇಳೋಕೆ ಹೋಗ್ಬೇಡಿ. ಒಂದು ಕ್ಷಣ ಯೋಚನೆ ಮಾಡಿ, ಬಿಟ್ಟಾಕಂತ ಬಿಟ್ಟಾಕ್ಬಿಡಿ. ಆದರೆ ನೆಕ್ಸ್ಟ್ ಡೇ ನೋಡಿ ನೀವೇ ದೊಡ್ಡ ಮನುಷ್ಯರಾಗಿರ್ತೀರ. ಅಪ್ಪಿ ತಪ್ಪಿ ಅವ್ರ ಮಾತು ಕೇಳ್ಕೊಂಡು ನೀವು ಹೋಯ್ತು ಅಂತಂದರೆ ಸಂಬಂಧಗಳು ಅಲ್ಲೇ ಕಟಾವಾಗ್ಬಿಡುತ್ತೆ. ನಿಜವಾಗ್ಲೂ ಮುಗಿದೋಯ್ತು ಆ ಕತೆ. ಯಾವುದೇ ಆಗಿರಲಿ, ಸ್ನೇಹ ಆಗಲಿ, ಒಂದು ಫ್ರೆಂಡ್ಶಿಪ್ ಆಗಿರಲಿ, ಬಂಧು ಬಳಗದಾಗಿರಲಿ, ಗಂಡ ಹೆಂಡತಿ ಸಂಬಂಧನೇ ಆಗಿರಲಿ, ಸ್ವಲ್ಪ ತ್ಯಾಗ ಮುಖ್ಯ, ಮೌನ ಮುಖ್ಯ, ಸ್ವಲ್ಪ ತಾಳ್ಮೆ ಮುಖ್ಯ. ಕೆಲವೊಂದುಗಳನ್ನ ನಾವು ಬಿಟ್ಟಾಕು ಅಂತಂದಾಗ ತ್ಯಾಗ ಅಂದರೆ ಏನಪ್ಪ ಅಂತ ನೀವು ಅನ್ಕೋಬೋದು. ಅವರು ಏನೋ ಒಂದು ಮಾತನ್ನು ಅವ್ರು ಏನೋ ಒಂದು ಸಂದರ್ಭದಲ್ಲಿ ಇರ್ತಾರೆ. ನಮ್ಮ ಎದುರುಗಡೆ ಇರೋ ವ್ಯಕ್ತಿ ಯಾರೇ ಆಗಿರಲಿ, ಹೆಣ್ಣಾಗಿರಲಿ ಗಂಡಾಗಿರಲಿ, ಅವ್ರು ಯಾವ ಥರ ಮೂಡಲ್ಲಿರ್ತಾರೆ ಗೊತ್ತಿಲ್ಲ. ಏನೋ ಒಂದು ಮಾತಂದಾಗ ಬಿಟ್ಟಾಕು ಬಿಡು ಏನೋ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡಬೇಕು. ನಾವು ಅದೇ ಒಂದು ನಾವು ವಾದ ಮಾಡ್ಕೊಂಡು ನೀನು ಹಿಂಗೆ ಅಂದಿಯಲ್ಲ ಅಂತ ಹೋದಾಗ ನಿಜಕ್ಕೂ ದೊಡ್ಡದಾಗುತ್ತೆ. ಅದನ್ನೇ ತ್ಯಾಗ ಅಂತ ಹೇಳಿದ್ದು. ಕೆಲವೊಂದನ್ನು ನಾವು ಮಾತಾಡ್ದೇ ಇರಲೇಬೇಕಾಗತ್ತೆ. ಅಂಥ ಸಂದರ್ಭಗಳಿದ್ದಾಗ ಮಾತ್ರ ತುಂಬು ಕುಟುಂಬಗಳು ಇವತ್ತಿಗೂ ಜೀವಂತವಾಗಿ ಇರೋದು. ಅಂಥ ಸಂದರ್ಭಗಳು ಅಥವಾ ಅಂಥವ್ರು ಇಲ್ಲ ಅಂತಂದರೆ ಖಂಡಿತ ತುಂಬು ಕುಟುಂಬಗಳು ಖಂಡಿತ ಇರೋಕ್ಕೆ ಸಾಧ್ಯ ಇಲ್ಲ. ನೀನಾ ನಾನಾ, ನೀನೆಚ್ಚ ನಾನೆಚ್ಚ, ನೀನೇ ಹೇಗೋ ನಾನಾಗಿ, ನಿನ್ನಂತೆ ನಾನು, ನನ್ನಂತೆ ನೀನು. ಇವತ್ತೆಲ್ಲರೂ ಹಾಗೆ ಬಂದಿರೋದು. ಇವತ್ತೆಲ್ಲ ಕೂಡು ಕುಟುಂಬಗಳು 100ರಲ್ಲಿ ಎಷ್ಟು ಉಳಿದಿದ್ದಾವೆ? ಒಂದಾ ಎರಡೋ ಉಳಿದಿರೋದು. ಅದಕ್ಕಿಂತ ಜಾಸ್ತಿ ಅಂತೂ ಉಳ್ದೇ ಇಲ್ಲ ಬಿಡಿ. ನಮ್ಮ ಈ ಕಡೆ ಅಂತೂ ಕೇಳಲೇಬೇಡಿ. ತುಂಬು ಕುಟುಂಬ ಅನ್ನೋದು ಅಪರೂಪದಲ್ಲಿ ಅಪರೂಪ ಆಗಿಬಿಟ್ಟಿದೆ. ಅದರಲ್ಲಿ ಅನುಭವಗಳು ಸಿಗ್ತಾಯಿತ್ತು. ಒಳ್ಳೆಯದು ಕೆಟ್ಟದ್ದು, ಕಷ್ಟ ಸುಖ ಎಲ್ಲ ಕೂತು ಮಾತಾಡೋದು, ಚರ್ಚೆ ಮಾಡೋದು. TV ಕಡಿಮೆ ಇತ್ತು, ಪೇಪರ್ ಇತ್ತು ಓದಲಿಕ್ಕೆ. ಪೇಪರು ಮನಸ್ಸಿನ ಆಳಕ್ಕೆ ಇಳಿಯೋ ಹಾಗೆ, ಕತೆ ಬುಕ್ಕನ್ನು ಓದಿ ಅದನ್ನು ಮನಸ್ಸಿನ ಆಳಕ್ಕೆ ಇಳಿಯೋ ಹಾಗೆ, ಅಲ್ಲಿರೋವಂತಹ ಘಟನೆಗಳು ಕಣ್ಮುಂದೆ ಬರೋ ಹಾಗೆ ಟಿವಿಯಲ್ಲಿ ಅಥವಾ TV ನೋಡಿದಾಗ ಅಥವಾ ಮೊಬೈಲಲ್ಲಿ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ನೋಡಿದಾಗ ಅದರ ಅನುಭವ ನನಗೆ ಸಿಗಲ್ಲ. ನಿಮಗೆ ಹೇಗೆ ಅಂತ ಖಂಡಿತ ಕಮೆಂಟ್ ಹಾಕಿ. ಯಾಕೆಂದರೆ ಅನುಭವಕ್ಕಿಂತ ಅನುಭವ ದೊಡ್ಡದು ಯಾವುದೂ ಇಲ್ಲ. ಅನುಭವನೇ ದೊಡ್ಡದು ಜೀವನದಲ್ಲಿ. ಪ್ರತಿಯೊಂದೂ ಅಷ್ಟೇ, ಕಷ್ಟನೇ ಆಗಲಿ ಸುಖನೇ ಆಗಲಿ, ಒಳ್ಳೆಯದೇ ಆಗಲಿ ಕೆಟ್ಟದೇ ಆಗಲಿ. ತುಂಬ ಕುಟುಂಬದಲ್ಲಿ ಆವಾಗ ನೀತಿ ಪಾಠ ಹೇಳ್ತಾಯಿದ್ರು. ತಪ್ಪು ಮಾಡಿದಾನೆ ಅಂತಂದರೆ ಕರ್ಕೊಂಡು ಬರ್ತಾಯಿದ್ರು ಮನೆಗೆ. ನೋಡಪ್ಪಾಜಿ ಹಿಂಗೆ ಮಾಡಿದಾನೆ ತಪ್ಪನ್ನು, ಸ್ವಲ್ಪ ಬುದ್ಧಿವಾದ ಹೇಳಿ, ತಾತನ ಹತ್ರ, ಸೋದರ ಮಾವನ ಹತ್ರ, ಅಕ್ಕ ತಂಗಿರ ಹತ್ರ, ಚಿಕ್ಕಪ್ಪ ದೊಡ್ಡಪ್ಪನ ಹತ್ರ ದೊಡ್ಡಮ್ಮನ ಹತ್ರ ಕರ್ಕೊಂಡು ಬಂದು ಮಕ್ಕಳಿಗೆ ಒಂದು ಬುದ್ಧಿವಾದ ಹೇಳಿಸ್ತಾಯಿದ್ರು, ನೀತಿ ಪಾಠ ಹೇಳಿಸ್ತಾಯಿದ್ರು. ಇವತ್ತೊಂದು ದಿವಸದಲ್ಲೆಲ್ಲ ಅದೆಲ್ಲ ಕಾಣೆ ಆಗಿದೆ. ಜೀವನದಲ್ಲಿ ಪ್ರತಿಯೊಂದೂ ತುಂಬಾ ಮುಖ್ಯ, ಪ್ರತಿಯೊಂದು ಕ್ಷಣವೂ ಅಷ್ಟೇ ಮುಖ್ಯ. ಯಾವುದನ್ನು ಕಳ್ಕೋಬೇಡಿ, ಯಾವುದನ್ನು ಪಡ್ಕೊಳ್ಳೋದಕ್ಕೆ ನೋಡಿ. ಸ್ವಲ್ಪ ಮೌನ, ಸ್ವಲ್ಪ ತಾಳ್ಮೆ, ಸ್ವಲ್ಪ ಮಾತನ್ನು ಕಡಿಮೆ ಮಾಡಿದ್ರೆ ಸಾಕು, ಜೀವನ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ.